ಬಾಣ ಬಿಟ್ಟ ವಾಲಿ ಎದ್ಯಾಗ ಹೋಗಿ ನಟ್ಟಿತು.
ಹಾ
ಯಾವ ರಾಮನ ಬಾಣ ಹೊಡೆದ ಮೇಲತ್ತ ರಾಮ ಹೋಗಿ ವಾಲಿ ತೆಕ ನಿತ್ತ.
ಹೌದ್ ಹೌದ್ರಿ. ಹಾ
ವಾಲಿ ತೆಕ ನಿತ್ತ. ವಾಲಿ ಒಂದು ಮಾತು ಹೇಳ್ದ, ರಾಮ ಈಗ ನಾನು ವಾಲಿ ಅದನಿ, ನಾವು ನಾವು ಅಣ್ತಮ್ರ ಜಗಳಾಡ್ಲತ್ತಿದ್ದೀವು, ಮರಿಗೆ ನಿತ್ತ ನೀ ನನಗೆ ಹೊಡೆದದಿ, ಮರಿಗೆ ನಿತ್ತ ನನಗೆ ನೀ ಬಾಣ ಬಿಟ್ಟಿ, ನಿನ್ನ ಕೈಯಾಗ ನನ್ನ ಪ್ರಾಣ ಹೋಗ್ಯದ.
ಏನ್ ಹೇಳ್ತಾನು? ಹಾ ಹಾ ಹೌದ್ ಹೌದ್ರಿ. ಹಾ ಹಾ ಹೌದೌದ್ರಿ. ಹಾ ಹೋಗ್ಯದ.
ಇಲ್ಲಿ ರಾಮದಿ ನೀನು, ಮುಂದೆ ದ್ವಾಪಾರಯುಗದಾಗ ಹೋಗಿ ನಿಂದ ಕೃಷ್ಣನ ಅವತಾರ ಬರ್ತದ.
ರಾಮದಿ ಹಾ ಹಾ
ಇಲ್ಲಿ ವಾಲಿ ನಾ ಅದನೆ, ಬರೇ ಅಲ್ಲಿ ಕೇವಲ ಒಂದು ಬ್ಯಾಡಾಗಿ ಬರ್ತನ ತಂದವ,
ಹೌದೌದ್ರಿ. ಹಾ ಏನಾತ ಅವಾಗ?
ಬರೇ ಕೇವಲ ಒಂದು ಬ್ಯಾಡಾಗಿ ಬರ್ತನೋ, ನೀ ಹೆಂಗ ನನಗೆ ಬಾಣ ಹೊಡೆದ ನನಗೆ ಕೊಂದದಿಲ್ಲ, ಹಿಂಗ ನಿನಗಾದ್ರೂ ಬಾಣ ಹೊಡೆದ ನಿನ್ನ ಪ್ರಾಣ ತೆಗಿತನಂತ ಹೇಳಿ ತಳದಾಗ ವಚನ ಕೊಟ್ಟಿದ್ದವ.
ಹಾ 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 ಹಂಗ ಹೌದೌದ್ರಿ.
ಅದರ ಸಂಬಂಧ ಗಣಸರ ಗಣಸರ ಜಗಳಾಡಿ ವಾಲಿಗೆ ನಿಮ್ಮ ರಾಮ ಹೊಡೆದ.
ರಾಮ ಹೊಡೆದ
ಹೊಡೆದ್ರ ಹೊಡಿವಾರ್ಯ ಕರೆ ಮತ್ತೊಬ್ಬರನ್ನ ಹ್ಯಾಂಡ್ರನ್ನ ಹೋದ ಮತ್ತೊಬ್ಬರಿಗೆ ಒಪ್ಸೇರಿ. ಹೋ ತಲೆ ಹಿಡಿದಗದ ಮಾಡಬೇಡ್ರಿ, ಕುಂಟ್ಲತನ ದಗದ ಇದನ್ನ, ಇದು ಬಿಟ್ಟು ಬಿಡು ಇದನ್ನೆಲ್ಲ ಸುದ್ದಿ ತಿಳಿದ್ರ ರಾಮಾಯಣಿ.
ಹೆಂಗ? ಹಾ ಹೌದೌದ್ರಿ.
ಬರೇ ಏಳು ವರ್ಷದ ಕೂಸಿದ್ದಾಗ ಭೂಮಿ ತೂಕದ ಬಾಣ ಎತ್ತಾಳ ನನ್ನ ತಾಯಿ ಸೀತಾದೇವಿ ಜನಕರಾಜನ ಮನಿಯೊಳಗ.
ಹೌದೌದ್ರಿ.
ಹತ್ತು ತಲೆ ರಾವಣಿದ್ದಿ ಮುಗುನಿಂದ ಬಾಯಿಂದ ಕೂಡಿ ರಗತ್ತು ಬೀಳುತ್ತಿತ್ತು, ಎಬ್ಬಸು ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ನೀ ಹೆಂಗ ನನಗೆ ದೊಡ್ಡದಾಗತ್ತೀವೋ ನನ್ನ ತಂಗಳ ತುಕುಡಿ, ನೀ ಹೆಂಗ ನನಗೆ ದೊಡ್ಡದಾಗತಿ?
ಹೋ ಎಲ್ಲಿ ದೊಡ್ಡ ಅವನಿ?
ನನಗ ನೀ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ಮತ್ತ ತಾಯಿಗೆ ಎಟ್ಟು ಪರಕದ, ತಂದೆಗೆ ಎಟ್ಟು ಪರಕದ ಅಂತ ಕೇರೆ
ಹೋ ಹೆಂಗ ಕೆರೆಗೆ ಹಜಗೊಂಡ ಗೋಡೆ ಗೋಡೆ.
ಬಾಳಿ ಸರಸಿ ಬಡದೇವ ನಿಮ್ಮ ನ್ಯಾತೇಯ. ಕೂತ ಮಂದಿಗೆಲ್ಲ ತಮ್ಮ ಬಾಳ ಹೊಟ್ಟೆ ಹಸದ, ಲಘುಮೌನ ಊಟ ಈಗ ತಯ್ಯಾರತೇಯ. ಆಕಿ ಅನ್ನ ಉಂಡವರಿಗೆ ಮುಕ್ತಿ ಮಾತ್ರ ಸಿಗೋದ, ಆಮ್ಯಾಲ ಕೀರ್ತಿ ಬೆಳಿತತೇಯ. ಕಂದ ಕಾಸಿಮನ ಅನಂತ ವಂದನೆಗಳು ಸವಾಲು ಮಾಡಿ ನಿನ್ನ ಕೇಳ್ಯಾರ. ಕ್ಯಾಲಿ ಒಂದ್ ಯಾವ್ದೋ ಹಾಡಿದಲ್ಲ ತಮ್ಮ.
ಆದಿದೇವ ಬಾ,
ಹಾ ಹಾ ಇಲ್ಲ ಇಲ್ಲ
ಆದಿ ಬ್ರಹ್ಮ ಬಾ.
ಸದ್ಭಕ್ತರೇ ಸಪ್ರೇಮ ಪ್ರಾರ್ಥನೆ.
ಹಾ ಮೈಕ್
ಯಾಕಂದ್ರೆ ಹೆಣ್ಣ ಭೂಮಿ ತೂಕ ಸಾಧ್ಯದ ಗಂಟಿ.
ಹಾ ಹೌದ, ಗಂಟಿಗೆ ಸಾಧಿಲ್ಲ. ಅಲ್ಲಿ ಹೋಗಲ್ಲ ಹೋಗ ಬರಿಯ ಭವನ ಶಕ್ತಿಯಲೇ ಧನ ಭಕ್ತಿಯಲೇ ಧನ ಮುಕ್ತಿಯ ಕೇಳೆಯ.
ದುಡಿಯಾಯಿಯಲಿ ದುಡಿಯವ್ವನಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೇಲಿ.
ಶಿವ ಶಿವ ಮುಕ್ತಿಯ ಕೇಳೆಯ.
ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ
ದುಡಿಯವನಲೆ ದುಡಿಯಾಯಿಯಲೆ ದುಡಿ ಮುಕ್ತಿಯಾಗಿ ಅಲ್ಲಿ ಹೋಗನ ಆಗನ ಭಾಗ್ಯ ಬರಿಯ ಭವನಲ್ಲಿ ದುಡಿ ಶಕ್ತಿಯಲೇ ದುಡಿ ಭಕ್ತಿಯಲೇ ಮುಕ್ತಿಯ ಕೇಳೆಯ.
ನಿನ್ನ ಕೈಲಿ ನೀಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡಲಿ.
ದಾನ ದಾನ ಧರ್ಮ ಮಾಡಲಿಲ್ಲ
ನಿಂದ ನಿನಗ ಬಿದ್ದಿತ್ತು ಜಾಲ, ಮಂದಿ ಮನೆಗೆ ಆಗೇದೆ ಮೂಲ, ಮಂದಿ ಮನೆಗೆ ಆಗೇದೆ.
ಮನೆ ಮನೆಗೆ ಮೂಲ ಮಂದೆ ಆಗಿದೆ ಮೂಲ.
ಓ ಎಲ್ಲ ಕಳ್ಕೊಂಡು ಆಗೇದೆ ಪ್ಯಾಲೆ.
ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗ ಬರಿಯ ಭವನಲ್ಲಿ ದುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯ ಕೇಳೆಯ.
ದುಡಿಯಾಯಿಯಲಿ ದುಡಿಲಗ ಮೌನಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಶಿವ ಶಿವ
ಅಲ್ಲಿ ಹೋಗಣ್ಣ ಬಾಗಣ್ಣ
ಅಲ್ಲಿ ಹೋಗಲ್ಲ ಬಾಗಲ್ಲ ಭಾಗ್ಯ ಬರಿಯ ಭವನಲ್ಲಿ ದುಡಿ ಶಕ್ತಿಯಲ್ಲಿ ನಡೆ ಭಕ್ತಿಯಲ್ಲಿ ಮುಕ್ತಿಯ ಕೇಳಿ.
ಅಟ್ಟ ನೇಟದನ್ರಿ ಅವ
ಎದಕ್ಕ
ಹರಿಲಕ ಸೂರು ಸೂರು.
ಯಾನು? ಹ್ಞೂ
ಯಾಕಂದ್ರ ತಮ್ಮ ಲಯ ತುಂಬತದಂಗ ಅವ್ವನ ಲಯ ತುಂಬಿತಂದ್ರ ಯಾರ್ದು ಹೇಳಕ ಬರುದಿಲ್ಲ.
ಹಾ
ಲಯ ತುಂಬದೊಳಗ ಇದೇನೋ ಸುಮ್ಮ ಸೂರ್ ಹರಿದತಿ.
ಹ್ಞೂ
ಲಕ್ಷ್ಮಣ ಇದ್ರ ಅವಂದ ಏನೇನು ಆಗ್ತಿತ್ತೇನೋ ಶಿವಾಯ ನಮ್ಮ ಒಳಗಿನ ನಮ್ಮ ಎದುರಿಗಿದ್ದಂದ್ರ.
ಹ್ಞೂ ಹೌದು ಹೌದು.
ಅದಕ್ಕೆ ತಮ್ಮ ಎಲ್ಲ ಹೇಳತ್ಯಾರ, ಅದಕ್ಕೆ ಹೇಳತ್ಯಾರ ಕವಿಗಳು, ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ,
ಹಾ ಏನ್ ಹೇಳತ್ತಾರು? ಅಲ್ಲಿ ಹೋಗಣ್ಣ ಭಾಗಣ್ಣ.
ಭಾಗ್ಯ ಪಡೆಯೋ ಭವದಲ್ಲಿ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ತಮ್ಮ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಬಹಳ ದೊಡ್ಡವ.
ಏನ್ ಹೇಳ್ತಾರ? ಹಾ
ಇನ್ನೊಂದು ಮಾತು ಹೇಳೇನ್ರಿ, ಒಂದ ಉಳ್ದದೈನ.
ಏನ್ ಹೇಳ್ಯಾನು?
ಸತ್ಯ ಇದ್ರ ಸತ್ತಾಳ್ಯಾಕ ನಿನ್ನ ಮಾಯಿ,
ನಿತ್ಯ ಇದ್ರ ಅತ್ತಾಳ್ಯಾಕ ನಿನ್ನ ಮಾಯಿ.
ತೂತಿನ ಗಡಿಗೆ ಒಡೆದು ಅತ್ತಿತ್ತ ಸರಳಾಡಿ.
ಹಾ ಅತ್ತ ಅತ್ತ ಹೊರಗ ಕೂತಾಳ್ಯಾಕ ನಿನ್ನ ಮಾಯಿ.
ಒಂದು ಮಾತು ಹೇಳ್ಯಾರವ್ರು.
ಹಾ ಹೇಳ್ಯಾನ್ರಲೇ.
ಈ ಮಾತಿನೊಳಗ ಏನು ಮಾತೈತೆ ಅನ್ನುವಂಥದ ಮಾತಿನ ಮಾಣಿಕ್ಯ ಇದ್ದಾಗ ಮಾತ್ರ ತಿಳಿತದ.
ಹಾ ಹೆಂಗ?
ತೂತಿನ ಗಡಿಗೆ ಒಡೆದು ಅತ್ತಿತ್ತ ಹೊರಳಾಡಿ ಹೊರಗ ಕುತ್ತಾಳ್ಯಾಕ ನಿನ್ನ ಮಾಯಿ.
ಹೌದೌದು.
ನೀವು ಹೆಣ್ಮಕ್ಳು ಎಟ್ಟು ಮಾಡ್ರು ಮುಡ್ಚಟ್ಟ ಗಡಿಗಿದ್ದಂಗ ಗಂಡಿನ ಸಮಾನ ಆಗಲಕ್ಕ ಬರಂಗಿಲ್ಲ ಒಂದು ಮಾತು ಹೇಳ್ರೋರು.
ಹ್ಞೂ ಹೇಳ್ಯಾನು.
ಎಟ್ಟಾದ್ರೂ ಮಾತು ನೀ ಹೊರಗ ಕುಂಡ್ರಕ್ಕಿ, ನೀ ಹೆಂಗ ನನಗೆ ದೊಡ್ಡಕ್ಕಿ ಆಗ್ತಿ ಅಂತ ಇವ್ ಹೇಳ್ತಾನ.
ಹಾ ಹಾ ಹ್ಞೂ ಹೇಳತ್ತಾನು
ಹುಚ್ಚ ಪ್ಯಾಲಿ.
ಯಾಕ?
ಇದು ಹೆಣ್ಮಕ್ಳಿಗೆ ಇರೋಕ್ಕಿಂತ ಮೊದಲು ಪ್ರಥಮದೊಳಗೆ ಇದು ಗಣಮಗ ಇತ್ತು, ನಿಮ್ಮ ಇಂದ್ರದೇವಿಗಿತ್ತು.
ಹೋ ಹಾ ಯಾರಿಗೆ? ಹೋ ಹಾ ಏನಾತು?
ಹೆಂಗ ತಮ್ಮ ದೇವಲೋಕದಾಗ ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗುತ್ತಿತ್ತಿದು, ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಟಿಕೊಂಡು ತಿರುಗುತ್ತಿತ್ತು.
ಹೆಂಗ? ಹಾ ಹಾ ಹೌದೌದ್ರಿ. ಏನಾತ ಅವಾಗ?
ಪಾರ್ವತಿ ಕೇಳ್ತಾಳ, ಏ ಇಂದ್ರ, ಏನು ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗಲಾಕತ್ತೇದಿ, ಇದು ಹಿಂಗ್ಯಾಕಂದಳಕಿ?
ಹಾ ಏನಾತ? ಹಾ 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 ಅವಾಗ
ಯಾಕಂದ್ರ ವಿಶ್ವಕರ್ಮ ಮಾಡಿರುವಂತ ನನಗೆ ಪಾಪ ತಗೋಬೇಕಾಗ್ಯದ ಇವ, ಅದಕ್ಕೆ ನನಗೆ ಬಂದೈತಿದು, ಹೆಂಗ ಮಾಡ್ಲಿ ಅಂದಾಗ ಅವಾಗ ಹೇಳ್ತಾಳಕಿ, ಇಪ್ಪತ್ತು ಮೊಳ ಸೀರೆ ಒಳಗ ಮುಚ್ಚಿ ಹೋಗ್ತತಿ, ಕೊಟ್ಟು ಬಿಡಿದನ ಪಾಲಂದಾಗ.
ಹೌದೌದು. ಹಾ ಹಾ ಏನತ್ತ? ಹಾ ಹಾ ಹೆಂಗ ಹೆಂಗ್ ಮಾಡ್ತಾರು?
ಅದಕ್ಕೆ ತಮ್ಮ ಒಂದ ಪಾಲಾಗ್ಲಿಲ್ಲ, ಅದು
ಎಲ್ಲೆಲ್ಲಿ ಹೋಗ್ಯದ?
ನಾಲ್ಕು ಭಾಗ ಮಾಡ್ಬೇಕಾತು.
ಹಾ ಹೆಂಗ?
ಒಂದ್ ಭಾಗ ನೀರಿಗೆ ಹೋಯ್ತು, ಒಂದ್ ಭಾಗ ಗಿಡಕ್ಕೆ ಹೋತು, ಒಂದ್ ಭಾಗ ಭೂಮಿಗೆ ಹೋಯ್ತು, ಇನ್ನೊಂದು ಭಾಗ ಹೆಣ್ಣಿಗೆ ಬತ್ತು.
ಹೌದೌದ್ರಿ. ಗಿಡಕ್ಕೆ ಹೋತ, ಭೂಮಿಗೆ ಹೋಯ್ತು, ಹೆಣ್ಣಿಗೆ ಬತ್ತು.
ಹೆಣ್ಣಿನ ಬಿಟ್ರೆ ಇವು ಇನ್ನ ಮೂರ್ದಾವ, ಇವು ಎಲ್ಲ ಮುಡ್ಚಟ್ಟ ಆಗತ್ತವ ಭೂಮಿ ತಲೆ ಮ್ಯಾಗ.
ಹೌದೌದ.
ಗಿಡ ಆಗ್ತದ, ನೀರಾಗ್ತದ, ಭೂಮಿ ಆಗ್ತದ.
ಹೆಂಗ
ತಮ್ಮ ನೀರ್ ಹೆಂಗ?
ಹೆಂಗ ಆಗ್ತದ ನೀರ?
ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತದ.
ಹಾ ಹೌದೌದ್ರಿ.
ಇನ್ನ ಭೂಮಿ ತಮ್ಮ, ಭೂಮಿ ಸೌಳು ಏರ್ತೈತಿ ಅಂತ ಹೇಳ್ತಾರ ನೋಡು.
ಭೂಮಿ ಹೆಂಗ? ಹಾ
ಭೂಮಿ ಸೌಳು ಎಲ್ಲಿ ಏರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತದ.
ಹೌದೌದು.
ಇನ್ನ ಗಿಡ, ಗಿಡ ಸಣ್ಣದಿದ್ದಾಗ ಇದಕ್ಕೆ ಏನ್ ಆಗಂಗಿಲ್ಲ.
ಗಿಡ ಹೆಂಗ? ಏನೂ ಆಗಂಗಿಲ್ಲ.
ಗಿಡ ಜರಾನ ನೇಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲು ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಹಾ ಹಾ ಹೌದೌದು. ಹಾ ಹಾ
ಇನ್ನು ತಿಂಗಳದಾಗ ಒಮ್ಮೆ ಇದು ಹೆಣ್ಣು ಆಗ್ತೈತಿ ಅಂಟ್ಲೇನ ಈ ಕಣದಾಳ ಬೀಜಗಳಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲಕ್ ಹತ್ಯಾವ.
ಏನಾಗೈತಿ? ಹ್ಞೂ ಇಂಥ ಹುಟ್ಟಿ ಬರ್ಲಾತಾವ.
ಮತ್ತ ಆಕಿದ ಗಡಿಗೆ ಹೊಡೆದಿರ್ಲಿಕ್ಕಂದ್ರ ಇವ್ ಎಲ್ಲಿದ ಬರ್ತಿದ್ದ?
ಇವು ಎಲ್ಲಿಂದ ಬರ್ತಿದ್ದ ಕೆಬ್ಬನ ಬುಟ್ಟಿ ಅಂದ?
ಕೆಬ್ಬಣ ಬುಟ್ಟಿ ಅಂತ.
ಹಾ
ಮಾ ಲಾಸ್ಟಕ್ಕೆ ಆದ್ರೂ ಕೆಬ್ಬಣ ಬುಟ್ಟಿನೂ ನಮ್ದ.
ಹಾ ಹಾ
ಏನು ಮಾಡ್ರು ಎಲ್ಲ ನಮ್ಮವ.
ಎಲ್ಲ ನಮ್ಮದಾರ್ಲೆ.
ಹಂಗ ತಮ್ಮ ಭಾಳ ಜಾಗನ್ಯಾಗ ಕಮ್ಮಿ ಇದೆ ಲಕ್ಷ್ಮಣ.
ಹಾ ಹಾ ಏ ಕಡಿಮೆ ಅದಾನ್ರಲೇ.
ರಾಮ ಭಾಳ ದೊಡ್ಡ ಮಂದಿ, ಅಹಿಲ್ಯನ ಅಭಿಷಾನಂದಿ.
ಹಾ ಹೇಳ್ಯಾನು. ಹಾ ಹಾ
ರಾಮ ಹೆಂಗ ದೊಡ್ಡವಾಗ್ತಾನೋ?
ಯಾಕ?
ಬರೇ ಒಂದು ಅರಿವಿ ತೊಳೆ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತತ್ತಿದ ಮಳ್ಳ ರಾಮ.
ಹಾ ಹಾ
ಇದು ಹೆಂಗ ನನಗೆ ದೊಡ್ಡದಾಗ್ತತಿ?
ಎಲ್ಲಿ ದೊಡ್ಡವ ನೀನು?
ಅರಿವಿ ತೊಳೆ ಅಗಸ ಕಟ್ಟಿ ಕೂತ್ಕೊಂಡು ಮಾತಾಡಿದ.
ಏನಂದ?
ಬಿಟ್ಟು ಹೆಣ್ತಿ ನಾಳಕ ನಾ ಏನ ಸೊಟ್ಟ ರಾಮನ?
ಹಾ ಹಾ
ಅವ ಅಂದ, ಇವ್ ಬಿಟ್ಟ ಬಿಟ್ಟ.
ಇವು ಬಿಟ್ಟ ಬಿಟ್ಟ.
ಯಾರಿಗ್ರೆ ಕಲಿಸಿರಿ ಇದನ್ನ? ಯಾವ ಊರಾಗ್ರೆ ಪದ್ಧತಿ?
ಹೌದ ಹೌದ ಹೌದ.
ಯಾವ್ರೇ ಏನ್ರಿ ಅನ್ನಂಟ್ಲೆ ಎಲ್ರಿ ಹೆಂಡ್ರನ್ ಬಿಡುದು?
ಹಾ
ನಿನ್ನ ಕಣದಾಳ ಊರಾಗಿರ್ಲಿ, ಅದು ಈ ಕಡೆ ಕೊಟ್ಲಿಗೆ ಊರಾಗ ತರಬೇಡ್ತಮ್ಮ.
ಹಾ ಹಾ ಹೆಂಗ?
ಯಾಕಂದ್ರ ನಿನಗೊಂದ ಮಾತು ಕೇಳಿ ನಾನು, ಕೃಷ್ಣ ಪರಮಾತ್ಮ ಅಂತ ಪರಮಾತ್ಮಗಾದ್ರೂ ಸಹಿತ ಬರೇ ಒಂದು ಬ್ಯಾಡ ಹೊಡಿಬೇಕಾದ್ರ ಅವ ಬ್ಯಾಡ ಅದವ ಬ್ಯಾರೆದವ ಯಾರಲ್ಲ.
ಏನ್ ಕೇಳ್ಯಾರಿ? ಹಾ ಹಾ ಏನಾಗೈತಿ? ಹಾ ಹಾ
ನೀ ಏನು ಮಾಡಿದೆಲ್ಲ ಕರ್ಮ, ಅದ ಕರ್ಮ ಬಂದ ನಿನಗ ರಾಮ ಅವತಾರ ಇದ್ದಾಗ ಮಾಡಿದಿ, ದ್ವಾಪಾರದಾಗ ಬಂದು ಉಂಡದಿ.
ಹಾ ಹಾ ಏನಾಗ್ಯದ? ಹೌದ್ ಹೌದ್ರಿ.
ವಾಲಿ ಸುಗ್ರೀವ ಅಂತೇಳಿ ಇಬ್ರು ಅವಳಿ ಜವಳಿ ಅಣ್ಣತಮ್ಮರಿದ್ರು.
ಹಾ ಹಾ ಏನಾತು?
ಗಣಸರ ಗಣಸರ ಜಗಳ ಆಡ್ತಿದ್ರು.
ಹಾ ಹಾ
ಸುಗ್ರೀವ್ ಹೋಗಿ ರಾಮನ ಮುಂದೆ ಹೇಳ್ದ, ರಾಮ ನನಗ ನಮ್ಮ ಅಣ್ಣ ಭಾಳ ಕಾಡ್ಲಕತ್ಯ, ನಾ ಹೆಂಗ ಮಾಡ್ಲಿ ಅಂದ.
ಹಾ ಅವಾಗ
ಅವಾಗ ಒಂದು ಮಾತು ಹೇಳ್ದ, ನೋಡಪ್ಪ ನೀವು ಇಬ್ರು ಒಂದ ಥರ ಅದಿರಿ, ಯಾವ ಏನು ಗೊತ್ತಾಗಂಗಿಲ್ಲ, ನೀನು ಹಂಗ ಅವನ ಸಂಗಾಟ ಯುದ್ಧಕ್ಕೆ ನಿಂದ್ರು, ಮತ್ತ ವಾಲಿ ಕೊಳ್ಳಾಗ ಒಂದು ಹೂವಿನ ಮಾಲಿ ಹಾಕು, ಗಿಡದ ಮರಿಗೆ ನಿತ್ತ ಕಿಸಿಂದ ಅವನು ಬ್ಯಾಟಿ ಅವನ ಎದಿ ಒಳಗ ಬಾಣ ಹೊಡೆದ ಮಗನ ಪ್ರಾಣ ತೆಗಿತು ನಂದ.
ಏನತ? ಗೊತ್ತಾಗಂಗಿಲ್ಲ. ಹಾ ಹಾ. ಹೌದ್ ಹೌದ್ರಿ. ಹಾ. ಹಾ, ಏನಾತ ಅವಾಗ?
ಯಾವಾಗ ತ್ರೇತಾಯುಗದಾಗ ಇದ್ದಾಗ ರಾಮನ ಅವತಾರ ಇತ್ತು ನಿಂದು.
ಹೌದೌದ್ರಿ.
ರಾಮ ಅವತಾರ ಇದ್ದಾಗ ಗಿಡದ ಮರಿಗೆ ನಿತ್ತ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ವಾಲಿ ಎದ್ಯಾಗ ಹೋಗಿ ನಟ್ಟಿತ್ತು.
ಹಾ ಹಾ. ಹಾ.
ಯಾವ ರಾಮನ ಬಾಣ ಹೊಡೆದ ಮೇಲತ್ತ ರಾಮ ಹೋಗಿ ವಾಲಿ ತೆಕ ನಿತ್ತ.
ಹೌದ್ ಹೌದ್ರಿ. ಹಾ ಹಾ.
ವಾಲಿ ತೆಕ ನಿತ್ತ ವಾಲಿ ಒಂದು ಮಾತು ಹೇಳ್ದ, ರಾಮ ಈಗ ನಾನು ವಾಲಿ ಅದನಿ, ನಾವು ನಾವು ಅಣ್ತಮ್ರ ಜಗಳಾಡ್ಲತ್ತಿದ್ದೀವು, ಮರಿಗೆ ನಿತ್ತ ನೀ ನನಗೆ ಹೊಡೆದದಿ, ಮರಿಗೆ ನಿತ್ತ ನನಗೆ ನೀ ಬಾಣ ಬಿಟ್ಟಿ, ನಿನ್ನ ಕೈಯಾಗ ನನ್ನ ಪ್ರಾಣ ಹೋಗ್ಯದ.
ಏನ್ ಹೇಳ್ತಾನು? ಹಾ ಹಾ. ಹೌದೌದ್ರಿ. ಹಾ ಹಾ. ಹೌದೌದ್ರಿ. ಹಾ, ಹೋಗ್ಯದ.
ಇಲ್ಲಿ ರಾಮದಿ ನೀನು, ಮುಂದೆ ದ್ವಾಪಾರಯುಗದಾಗ ಹೋಗಿ ನಿಂದ ಕೃಷ್ಣನ ಅವತಾರ ಬರ್ತದ.
ರಾಮದಿ. ಹಾ ಹಾ.
ಇಲ್ಲಿ ವಾಲಿ ನಾ ಅದನೆ, ಬರೇ ಅಲ್ಲಿ ಕೇವಲ ಒಂದು ಬ್ಯಾಡಾಗಿ ಬರ್ತನ ತಂದವ,
ಹೌದೌದ್ರಿ. ಹಾ, ಏನಾತ ಅವಾಗ?
ಬರೇ ಕೇವಲ ಒಂದು ಬ್ಯಾಡಾಗಿ ಬರ್ತನೋ, ನೀ ಹೆಂಗ ನನಗ ಬಾಣ ಹೊಡೆದ ನನಗೆ ಕೊಂದದಿಲ್ಲ, ಹಿಂಗ ನಿನಗಾದ್ರೂ ಬಾಣ ಹೊಡೆದ ನಿನ್ನ ಪ್ರಾಣ ತೆಗಿತನಂತ ಹೇಳಿ ತಳದಾಗ ವಚನ ಕೊಟ್ಟಿದ್ದವ.
ಹಾ. ಹಾ ಹಾ, ಹಂಗ. ಹೌದೌದ್ರಿ.
ಅದರ ಸಂಬಂಧ ಗಣಸರ ಗಣಸರ ಜಗಳಾಡಿ ವಾಲಿಗೆ ನಿಮ್ಮ ರಾಮ ಹೊಡೆದ.
ರಾಮ ಹೊಡೆದ.
ಹೊಡೆದ್ರ ಹೊಡಿವಾರ್ಯ ಕರೆ ಮತ್ತೊಬ್ಬರನ್ನ ಹ್ಯಾಂಡ್ರನ್ನ ಹೋದ ಮತ್ತೊಬ್ಬರಿಗೆ ಒಪ್ಸೇರಿ. ಹೋ ತಲೆ ಹಿಡಿದಗದ ಮಾಡಬೇಡ್ರಿ, ಕುಂಟ್ಲತನ ದಗದ ಇದನ್ನು, ಇದು ಬಿಟ್ಟು ಬಿಡು ಇದನ್ನೆಲ್ಲ ಸುದ್ದಿ ತಿಳಿದ್ರ ರಾಮಾಯಣಿ.
ಹೆಂಗ? ಹಾ ಹಾ. ಹೌದೌದ್ರಿ.
ಬರೇ ಏಳು ವರ್ಷದ ಕೂಸಿದ್ದಾಗ ಭೂಮಿ ತೂಕದ ಬಾಣ ಎತ್ತಾಳ ನನ್ನ ತಾಯಿ ಸೀತಾದೇವಿ ಜನಕರಾಜನ ಮನಿಯೊಳಗ.
ಹೌದೌದ್ರಿ.
ಹತ್ತು ತಲೆ ರಾವಣಿದ್ದಿ ಮುಗುನಿಂದ ಬಾಯಿಂದ ಕೂಡಿ ರಗತು ಬೀಳುತ್ತಿತ್ತು, ಎಬ್ಬಸು ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ನೀ ಹೆಂಗ ನನಗೆ ದೊಡ್ಡದಾಗತೀವೋ ನನ್ನ ತಂಗಳ ತುಕುಡಿ, ನೀ ಹೆಂಗ ನನಗೆ ದೊಡ್ಡದಾಗತಿ?
ಓ. ಎಲ್ಲಿ ದೊಡ್ಡ ಅವನಿ?
ನನಗ ನೀ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ಮತ್ತ ತಾಯಿಗೆ ಎಟ್ಟು ಪರಕದ, ತಂದೆಗೆ ಎಟ್ಟು ಪರಕದ.
ಹೋ, ಹೆಂಗ?
ತಾಯಿ ಋಣ ತೀರಿಸ್ತನತ್ತ ಗಂಟು ಬಿದ್ದಿದ ಇಂಥವ್ ಮಗ.
ಹೋ, ಏನಾತ ಅವಾಗ?
ತಾಯಿ ಹೇಳ್ತಾಳ, ಏ ಲಕ್ಷ್ಮಣ, ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಕೈಲಿ ನನ್ನ ಋಣ ತೀರ್ಸೋದಾಗಿಲ್ಲೋ ಮಗನ, ನಿನಗೇನಾಗ್ತದೋ ನನ್ನ ಋಣ ತೀರ್ಸ್ಲಕ್ಕಂದ್ರು ಈ ಮಗ ಕೇಳಲಿಲ್ಲ.
ಏನಾತ? ಹಾ ಹಾ. ಅವಾಗ ಏನತ್ತ ನೀವ?
ಏ ಅದ್ಯಾಕಾದಿತ್ತು ನಾ ಋಣ ತೀರ್ಸವನ?
ಹೌದ್ ಹೌದ.
ಅವಾಗ ಹೇಳ್ತಾಳ ತಾಯಿ, ತಮ್ಮ ನಿನಗ ಜನ್ಮ ಕೊಟ್ಟ ಮೇಲತ್ತ ನನಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದು, ನಾನೊಂದು ಸ್ವಲ್ಪ ಕಾಶಿಗೆ ಹೋದ ತಗೊಂಡ ಬಾ ಅಂದಳಕಿ.
ಏನತ್ತ? ಹೌದೌದ್ರಿ. ಹಾ ಹಾ, ಅವಾಗ
ಇಷ್ಟನ ಅಂದಿವ ಮಗ, ಇಟ್ಟನ ಇದ್ಯಾನ ದೊಡ್ಡದಾಗದತ್ ಹೇಳಿ ಜನ್ಮ ಕೊಟ್ಟಿರುವಂತ ತಾಯಿನ ಹೆಗಲ ಮ್ಯಾಗ ಹೊತ್ತ ಕಾಶಿಗೆ ತಗೊಂಡ ನಡೆದ.
ಹಾ, ಏನ್ ಮಾಡ್ತಾನು? ಏನ್ ಮಾಡ್ತಾನ? ಹಾ, ಹೊತ್ತ ನಡದ.
ಕಾಶಿಗೆ ತಗೊಂಡು ಹೋಗ್ಬೇಕಾದ್ರ ಒಂದ್ ದಗದಾತು ತಮ್ಮ.
ಏನಾತ ಅಲ್ಲಿ?
ಕಿಲೋಮೀಟರ್ಕೊಮ್ಮೆ ವಾಜ್ಯ ಆಗ್ಲಕತ್ತಳು ಜನ್ಮ ಕೊಟ್ಟಿರುವಂತ ತಾಯಿ.
ಹೌದೌದ್ರಿ.
ಕಿಲೋಮೀಟರ್ಕೊಮ್ಮೆ ವಾಜ್ಯ ಆಗ್ಲಕತ್ತಳು.
ಅವಾಗ
ಎಲ್ಲಿ ವಾಜ್ಯ ಆಗ್ತಾಳು ಅಲ್ಲಿ ಇಳಿಸ್ತಿದ್ದ, ಮತ್ತು ಹೊರತಿದ್ದ.
ಹಾ ಇರ್ತಿದ್ದ, ಹಾ ಹಾ
ಹಿಂಗ ಒಮ್ಮೆ ಇಳಿಸುದು ಮತ್ತೊಮ್ಮೆ ಹೊರದು ಮಾಡ್ಕೋತ ಹೋಗಿ ಕಾಶಿಗೆ ಹೋದ ಮನೆಗೆ ತಂದ.
ಏನಾತು? ಹಾ ಹಾ ಏನಾತ ಅವಾಗ?
ತಾಯಿಗೆ ಕೇಳ್ತಾನೆ, ಯವ್ವ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ಟತೈತಿ ಅಂದಿದ್ಯಲ್ಲ, ನಿನ್ನ ಕಾಶಿಗೆ ಹೋದ ತಗೊಂಡು ಬಂದ ನೀವ ಋಣ ಮುಟ್ಟಿತನತ ಕೇಳ್ದ.
ಏನಾತ? ಹಾ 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 ಅವಾಗ ಏನ್ ಹೇಳ್ತಾರು?
ಅವಾಗ ಹೇಳ್ತದ ತಾಯಿ, ಅಲ್ಲೋ ಲಕ್ಷ್ಮಣ, ಬರೇ ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ ಕಮ್ಮಿ ನಾ ವಾಜ್ಯ ಆಗಂಟ್ಲೆ ನನ್ನ ನೀ ಇಳಿಸಿ, ವಾಜ್ಯ ಆಗಂಟ್ಲೆ ಕಿಲೋಮೀಟರ್ ಕಮ್ಮಿ.
ಏನ್ ಹೇಳ್ತಾರ ತಾಯಿ? ಹಾ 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 ಹೌದ್ ಹೌದ್ರಿ. ಹಾ ಹಾ
ಆದ್ರ ನಾ ಹಂಗ ಮಾಡಿಲ್ಲ ಮಗನ ನಿನಗ.
ಹಾ ಹೆಂಗ ಮಾಡ್ಯಾರ ತಾಯಿ?
ಏನು ನನ್ನ ಗರ್ಭದೊಳಗ ಒಮ್ಮೆ ನಿನ್ನ ಹೊತ್ತನಿಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ ಹಾ ಏನ್ ಮಾಡ್ಯಾರು? ಹೌದ್ ಹೌದ್ರಿ.
ಮತ್ತ ಜರ್ ಕರ್ತ ತಮ್ಮ, ಇವು ನನ್ನ ಕಿಲೋಮೀಟರ್ಕೊಮ್ಮೆ ಇಳಿಸಿದಂಗ ಇವನು ಇವು ನನ್ನ ಹೊಟ್ಟೆಗಿದ್ದಾಗ ನಾನು ತಿಂಗಳಿಗೊಮ್ಮೆ ಇಳಿಸಿದ್ದೆ ಅಂದ್ರೆ ಇವನ
ಹಾ ಹೆಂಗ? ಹ್ಞೂ ಅವಾಗ
ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಾಕ.
ಹ್ಞೂ ಎಲ್ಲೆಲ್ಲಿ ಬರ್ತಾನ ಹಾಡ್ಲಕ?
ಇವನು ಗೋರಿ ಮ್ಯಾಗ ಕರಿಕಿ ಬೆಳಿತಿತ್ತು ಸಣ್ಣಾಗಿನಕ.
ಹಾ ಹಾ
ನೀ ಮಾಡಿರೋ ದಗದ ನಾ ಮಾಡಿದ್ನಿ ಅಂದ್ರನ ಸುಮ್ಮಾಕಿ ಬಿಡಬಾರ್ದಾಗಿತ್ತು.
ಹಾ ಏನ್ ಮಾಡ್ಬೇಕಾಗಿತ್ತು?
ಇದನ್ನ ಹೊಟ್ಟೆ ಅಂದ ಬರುತ್ತಡ ಇಲ್ದ ಕುತ್ತಿಗೆ ಮ್ಯಾಗ ಕಾಲು ಕೊಟ್ಟ ಸತ್ತು ಬಂದತಿ ಅಂತ ಹೇಳ್ಬೇಕಾಗಿತ್ತು.
ಹೌದ್ ಹೌದ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ.
ಹೋಗಣ
ಅಲ್ಲಿ ಹೋಗಣ ಬಾಗಣ ಹಾಗೆ ಬಳಿಯ ಭವನಲೇ
ನುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯಾಗಲೇ.
ನನ್ನ ಮುಕ್ತಿಯಾಗೇಲೆ
ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದೆಲ್ಲೋ ಹಿಂಬಾಲ ಹತ್ತಿ, ಬರುವುದೆಲ್ಲೋ ಹಿಂಬಾಲ.
ಬರುವಾದೆ ಬರುವಾದೆ ಬಾಲತೆ
ಕೈ ಕೈಯಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ.
ಭ್ರಾತೆ ಸುಳ್ಳ ನಿನಗ ಭ್ರಾತೆಯ
ಓ ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲಿ.
ಹೋಗ ನುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯಾಗೆ.
ಅಲ್ಲಿ ಹೋಗಣ ಬಾಗಣ ಹಾಗೆ ಬರದೆ ಭವನಲೇ ನುಡಿ ತಿಳಿಯಲೇ ನನ್ನ ಭಕ್ತಿಯಲೇ ನನ್ನ ಮುಕ್ತಿಯಾಗೇಲೆ
ಧೂಡಿ ಶಕ್ತಿಯಲ್ಲಿ ಧೂಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ.
ಚಿವ ಚಿವ ನೋಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿ ಆ ನುಡಿಯಮ್ಮ
ಮುಕ್ತಿಯಾಗೇಲೆ ಶಕ್ತಿಯಲೇ ದುಡಿಯಲೇ ಮುಕ್ತಿಯಾಗೇಲೆ. ಅಲ್ಲಿ ಹೋಗಣ ಬಾಗಣ ಹೋಗೆ ಭವನ.
ಹೇಗಪ್ಪ ಎಲ್ಲ ಚುಚ್ಚಾನ ಅಂತ ಮರ ಇಲ್ರಿ, ಏನು ಹಂಗಲ್ರಿ.
ಅಮ್ಮ ಅಮ್ಮ
ಇಲ್ರಿ, ಹೇಳ್ಬೇಕಾಗತ್ತಿ. ಚಾರನೇ ಪಿನ್ನ ಎಲ್ಲಿರಿ ಏನ್ ಬಾರನೇ ಏನ್ರಿ?
ಎಷ್ಟು ಕೈಯದಿಲ್ಲ ಮುಳ ನನಗ ಮಾತಾಡ್ತೀಯ ಇಲ್ಲೇ ನಿಂತು.
ಇಲ್ಲ ಚುಚ್ಚಾರ್ರಿ ನಿಮಗೆ ಸುದ್ದಿ.
ಹೋ ಹೋ ಅದಕ್ಕೆ ನಮ್ಮ ಹುಡುಗ ಏನು ಹೇಳ್ತಾನಪ್ಪ ಅಂದ್ರ, ಯವ್ವ ನೀ ಡಪ್ಪು ಬಾರ್ಸ್ಯಾಡ ಕುಡ್ದ ಏನ್ರಿ ಜರ ಚಾರನೇ ಪಿನ್ ಹೋಗಿ ಚುಚ್ಚಿ ಸೇಫ್ಟಿಕ್ಕಾಗಿ.
ಹಾ ಹಾ ಏನ್ರಿ? ಹಾ ಹಿಂಗ ಹೇಳ್ತೀವಿ ನಾವು.
ಹ್ಞೂ ಚಾರನೇ ಕೊಟ್ಟದ ಅದೇನತ್ತಾರಲ್ಲ, ಚಾರನೇ ಪಿನ್ ಬಾರನೇ ಕೆಲಸ ಮಾಡಿತೇವ ಎಲ್ರಿ ಅಂತಾರ ಅವರು.
ಹಾ ಹ್ಞೂ ನಾವು ಹಿಂಗೆ ಹೇಳ್ತೀವಿ, ನೀವು ತಿಳ್ಕೊತೀರಿ ಬೇರೆ.
ಹ್ಞೂ ಹ್ಞೂ ಹಾಂ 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 ಅಥಣಿ ಊರಾಗ ಅನುಭವ ಶಾಲೆ ಅರ್ಥ ಮಾಡಿ ಹೇಳ್ಯಾರೋ, ಅರ್ಥ ಮಾಡಿ ಹೇಳ್ಯಾರೋ. ವಾಸುದೇವ ಮಾಡಿದ ಖ್ಯಾಲೆ ವಿದ್ಯಾಶ್ರೀಯ ಹಾಡ್ಯಾಳ ಬಾಲೆ, ವಿದ್ಯಾಶ್ರೀಯ ಹಾಡ್ಯಾಳ. ಓ ನವದ್ವಾರ ಶಕ್ತಿಯ ಕೋಲೆ
ಮುಕ್ತಿಯಾಗಿ
ನುಡಿಯವ್ವನಲೆ ನುಡಿಯಾಯಿಯಲೆ ಮುಕ್ತಿಯಾಗಿರಿ. ಅಲ್ಲಿ ಹೋಗನ ಮಗನ ಭಾಗ್ಯ ಬಳಿಯ ಭವನಲೆ ಮುಕ್ತಿಯಲೆ ನಡೆ ಭಕ್ತಿಯಲೆ ಮುಕ್ತಿಯಾಗಿರಿ.
ನೋಡಿ
ದೋಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿ ಅಲ್ಲಿ ಬಾಗಣ್ಣ ಭಾಗ್ಯ ಪಡೆಯೋ ಏ
ಹೋಗೋಣ. ಜೋಡಿ ಶಕ್ತಿಯಲೇ
ಭಕ್ತಿಯಲಿ ಪಡೆ ಮುಕ್ತಿಯ ಕೇಲಿ ದೋಡಿಯಾಯಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಭವದಲ್ಲಿ ದೋಡಿ ಶಕ್ತಿ ದೃಢ ಭಕ್ತಿಯಲ್ಲಿ ಪಡೆ ಮುಕ್ತಿಯ ಕೇಲಿ.
ನೋಡಿ ಮುಕ್ತಿಯಾಗಲೇ.